ಬಹಿರಂಗ ಪ್ರಚಾರ ಸಭೆಯಲ್ಲಿ ಕುಟುಂಬ ರಾಜಕಾರಣದ ವಿರುದ್ಧ ಗುಡುಗಿದ ಯತ್ನಾಳ್. ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಬ್ ಜೊಲ್ಲೆ ಪರ ಪ್ರಚಾರದ ವೇಳೆ ಜನರ ಒಲವು ಬಿಜೆಪಿಯ ಅಭ್ಯರ್ಥಿ ಮೇಲಿದೆ. ಕಾಂಗ್ರೆಸ್ ನಾಯಕರು ಕೂಡ ಬಿಜೆಪಿಯ ಅಣ್ಣಾಸಾಹೇಬ್ ಜೊಲ್ಲೆ ಅವರನ್ನ ಬೆಂಬಲಿಸ್ತಾರೆ, ಅವರ ಗೆಲುವು ಖಚಿತ ಅಂತ ಯತ್ನಾಳ್ ಅವರು ಹೇಳಿದ್ದಾರೆ. ಪ್ರತಿ ಚುನಾವಣೆಯಲ್ಲಿ ಜಾತಿಯ ವಿಷ ಬೀಜ ಬಿತ್ತುವ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಪಾಠ ಕಲಿಸಬೇಕಾಗಿದೆ. ಅವರ ಪ್ರಣಾಳಿಕೆ ಮುಸ್ಲಿಂ ಲೀಗ್ ಪ್ರಣಾಳಿಕೆಯಾಗಿದೆ ಅಂತ ಮೋದಿ ಅವರೇ ಹೇಳಿದ್ದಾರೆ. ಅಗ್ನಿಪಥ ಯೋಜನೆ ಕೈಬಿಡುವ ಉಲ್ಲೇಖವಿದೆ. ಸ್ವಾತಂತ್ರ್ಯ ನಂತರ ನೆಹರು ಮಾಡಿದ ಪ್ರಮಾದಗಳಿಂದಲೇ ದೇಶದಲ್ಲಿ ಅರಾಜಕತೆ ಉಂಟಾಯಿತು. ಜಮ್ಮು ಕಾಶ್ಮೀರಕ್ಕೆ 370 ವಿಧಿ ಜಾರಿಗೆ ತಂದಿದ್ರು, ಆದರೆ ಪ್ರಧಾನಿ ಮೋದಿ ಅದನ್ನು ರದ್ದುಗೊಳಿಸಿದ್ರು. ಭಾರತ ಮತ್ತು ಸನಾತನ ಧರ್ಮದ ಉಳಿವಿಗಾಗಿ ಮೂರನೇ ಬಾರಿ ಮೋದಿ ಪ್ರಧಾನಿಯಾಗಬೇಕು ಅಂತ ಹೇಳಿದರು. ಮೋದಿ ಪ್ರಧಾನಿ ಆದರೆ ಲಿಂಗಾಯತ ಸಮುದಾಯವನ್ನು ಹಿಂದುಳಿದ ವರ್ಗಕ್ಕೆ ಸೇರ್ಪಡೆ ಮಾಡುವ ನಿಟ್ಟಿನಲ್ಲಿ ಮೋದಿ ಅವರೊಂದಿಗೆ ಚರ್ಚೆ ಮಾಡ್ತೇನೆ ಅಂತ ಭರವಸೆಯನ್ನು ನೀಡಿದರು. ವರದಿ ಭೀಮು ದಳವಾಯಿ, MAHAYUDDHA NEWS, Athani.
ಕೊಡ್ರಿ, ನಿಮ್ಮ ರೊಕ್ಕನೇ ತಗೊಂಡ್ ನಿಮ್ಗೆ ಹೊಡಿಲಾಕತ್ತಾರ. ಇವತ್ತ ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಏನ್ ಗ್ಯಾರಂಟಿ ಐತ್ರಿ? ನಮ್ ದೇಶ ಉಳಿದ್ರೆ ನಮಗ್ ಗ್ಯಾರಂಟಿ. ದೇಶ ಉಳಿಲ್ಲ ಸಾಹೇಬ್ರೆಲ್ಲ ಬಂದ್ ಕೂತ್ರು ಅಂದ್ರ ಏನ್ ಹೊಲಾನು ಉಳಿದಿಲ್ಲ, ಮನಿನೂ ಉಳಿದಿಲ್ಲ, ಏನು ಉಳಿದಿಲ್ಲ. ಎರಡೇ ಆಪ್ಷನ್ ಬರ್ತಾನೆ, ನೀವು ಒಂದ್ ನಮಾಜಲ್ಲಿ ಬೀಳ್ಬೇಕು, ಇಲ್ಲಕಂದ್ರೆ ಸಾಯ್ಬೇಕು. ಯಾಕಂದ್ರೆ ಇಷ್ಟೆಲ್ಲ ನಾವು ಹಿಂದೂಗಳು ಇಟ್ಟು ಉಳಿದಿವಿ. ಯಾಕಪ್ಪ ಅಂದ್ರೆ ನಮ್ಮ ಮುತ್ಯಾನ ಮುತ್ತೆ ಎಲ್ಲಾರು ಔರಂಗಜೇಬನಿಂದ ಟಿಪ್ಪು ಸುಲ್ತಾನ್ ವಿರುದ್ಧ ಹೋರಾಟ ಮಾಡಿ ಮಾಡಿ ನಾವು ಬಸಪ್ಪ ಕಲ್ಲಪ್ಪ ಮಲ್ಲಪ್ಪ ಉಳಿದಿವಿ. ನಮ್ಮ ಮುತ್ಯಾನ ಮುತ್ಯಗಳು ಹಂಚಿದ್ರ ಅಂದ್ರೆ ಬಸೀರಮ್ಮದ, ಅಣ್ಣಾ ಸಾಹೇಬ್ ಜೊಲ್ಲೆವಾಲೆ, ಮೈರೂನ್ ಸಾಹೇಬ್ ಕುಮಟಳ್ಳಿ ವಾಲೆ ಆಗಿರ್ತಿದ್ವಿ. ಇವತ್ತು ನಾವ್ ಯಾರ್ಯಾರು ಉಳಿದಿದ್ರೆ ಯಾರು ಪುಣ್ಯ ಅಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜರು. ಹಂಗ ಮಾತಾಡಿದಾಗ ಆ ಗಿಡಕ್ಕೆ ಅವತ್ತು ಕಡೆಕಾಗಿ ಹೋಗ್ತೀನಿ. ತಿಳ್ಕೊಂಡ್ರೆ ಏನ್ ಜೋರಿತ್ತು ಅದು. ಕೊಟ್ಟ ಕುದುರೆಯನ್ನು ಏರದವ ಮುಂದೇನ್ರಿ? ಕೊಟ್ಟ ಕುದುರೆಯನ್ನು ಏರದವನು ವೀರನೂ ಅಲ್ಲ, ಶೂರನೂ ಅಲ್ಲ, ಡ್ಯಾಶ್ ಡ್ಯಾಶ್ ಡ್ಯಾಶ್. ನಾ ಹೇಳ್ದೆ, ಹೌದು ನಮ್ಮ ಮಹೇಶ್ ಕುಮಟಳ್ಳಿ ಸಂಭಾಯ್ತ ಮನುಷ್ಯ ಗುರ್ತೈತಿ. ನಾ ಹೆಂಗ ತಂದಿನ 1000 ಕೋಟಿ ರೂಪಾಯಿ ನನ್ನ ಮತಕ್ಷೇತ್ರಕ್ಕ, ನೀ ಹೆಂಗ ತಂದಿ ನನಗೆ ಗುರ್ತೈತ್ರಿ ಅಕ್ಕವ್ರ ಡ್ಯಾಶ್ ಡ್ಯಾಶ್ ಡ್ಯಾಶ್. ಮುಗೀತು. ಕುಮಟಳ್ಳಿ ಆಚೆ ಬಂದ್ಬಿಟ್ಟು ಕಡೆ.
ಹಿಂದಿನ ದಿವಸ ಬಂದು ಹೇಳಿದ್ರು ಏನೋ ಎಲ್ಲ ಹೋಗ್ಬೇಡ್ರಿ ಅಂತ. ಮರುದಿವ್ಸ ಮುಂಜಾನೆ ಅವ್ರ ಮನೆ ಮುಂದೆ ಅಲ್ಲಿ ಈ ಕಡೆ ರಡ್ಡೆ ರಟ್ಟೆದಲ್ಲಿ ಹೋಗಿದ್ದೆ ನಾನು. ಮುಂಜಾನೆ ಹಿಂಗೆ ಬರ್ಲಾಕತ್ತಿದ್ದೆ, ಅವ್ರು ಹೊರಗೆ ಬಂದು ನಿಂತಿದ್ರು. ಸಾಹೇಬ್ರ ನೀವು ಹೇಳೋದು ಕರೆಕ್ಟ್ ಐತೆ, ಹೊಡಿಲಿ ಹೊಡಿರತ್ತ. ಬಂಧುಗಳೇ, ಇವತ್ತ ನೋಡ್ರಿ ಚುನಾವಣೆ ಹೆಂಗೈತಿ. ಈಗ ನಾವು ಎಲ್ಲಿ ನಿಂದಿರ್ಬೇಕು ಹೇಳ್ರಿ? ಎಲ್ಲ ಸತ್ಯ ದೇವರು ನಾನು ನನ್ನ ಕೊಡುವಂತ ಕಾಣಿಕೆ ನನ್ನ ಹಕ್ಕು. ನಾನು ಗುಡಿಗೆ ನಾ ಕೊಡ್ತೀನಿ, ನನಗೆ ಖರ್ಚು ಮಾಡ್ರೋ. ಒಯ್ದು ನೀವು ಒಕ್ಕಪಕ್ಕ 100 ಕೋಟಿ ಕಂಪೌಂಡ್ ಕಟ್ಲಕ್ ಕೊಡ್ತೀವಿ, ಯಾರಪ್ಪಂದು ಕೊಡ್ತೀಯಪ್ಪ? ಸಿದ್ದರಾಮಯ್ಯ ನಿಮ್ಮ ಅಪ್ಪಂದು ಕೊಡ್ತೀವಿ. ನಮ್ಮದು ಗುಡಿ ಗುಂಡಾರ್ದು ಬಂದು ರೊಕ್ಕ ಕೊಡು, ಬೀರಪ್ಪನ ಗುಡಿಗೆ 100 ಕೋಟಿ ಕೊಡು, ನಮ್ದೇನು ತಯಾರಾಯ್ತು. ಇವ್ರು ಎಷ್ಟು ಜಾತ್ಯತೀತರಾಗ್ಯಾರಂದ್ರ ನಮ್ಮ ಹಾಲ ಮತ್ತು ಸಮಾಜದ ಪೇಟ ಸುತ್ತಿದ್ನ ಅಂದ್ರೆ ತೋಣಿ ಒಗಿತಾನ, ಕುಂಕುಮ ಭಂಡಾರ ಹಚ್ಚುವುದಿಲ್ಲ. ಅಲ್ಲೇ ಅವ್ರು ಕೊಟ್ಟು ಹಾಕದ್ರಂದ್ರ ಹಿಂಗ ಅರಬಸ್ತಾನದ ಡ್ರೆಸ್ ಹಾಕೊಂಡು ನಿಂದಿರ್ತಾರೆ. ಈ ರೀತಿ ನಮ್ಮ ದೇಶದಲ್ಲಿ ಬಂಧುಗಳೇ ಎಲ್ಲಾರು ಹೇಳಿರ್ತಾರೆ, ನಮ್ಮ ಸರ್ಕಾರ ಬಂದ ಮೇಲೆ ನಾವು ಏನು ಮಾಡೀವಿ. ಇವ್ರು ಏನು ಮೊನ್ನೆ ಚುನಾವಣೆ ಪ್ರಣಾಳಿಕೆ ಮಾಡ್ಯಾರ ಕಾಂಗ್ರೆಸ್ ನೋಡ್ರಿ ನೀವು? ನೀವೆಲ್ಲರೂ ಓದ್ರಿ ಕಾಂಗ್ರೆಸ್ನವ್ರು ಏನು ಪ್ರಣಾಳಿಕೆ ಕೊಟ್ಟಾರಂದ್ರ, ನಮ್ಮ ಸರ್ಕಾರ ಬಂದ್ರೆ ಪೊಲೀಸ್ ಎನ್ಕೌಂಟರ್ ಬಂದ್ ಮಾಡ್ತೀವಿ, ಬೇಕಾದಷ್ಟು ಹಿಂದೂಗಳ ಮನ್ಯಾಗ ಹೊಕ್ಕ ಹೊಡೆದ್ರು ಗುಡಿ ಗುಂಡಾರ ಕೆಡದ್ರು ಇನ್ ಮ್ಯಾಗ ಎನ್ಕೌಂಟರ್ ಮಾಡೋದಿಲ್ಲ. ಅವ್ರದ್ದು ಪ್ರಣಾಳಿಕೆ. ಅಗ್ನಿಪಥ ರದ್ದು ಮಾಡ್ತೀವಿ. ಇವತ್ತು ನರೇಂದ್ರ ಮೋದಿ ಅವ್ರ ಅಗ್ನಿಪಥ ತಗೊಂಡು ಬಂದಾರ. ಎಲ್ಲ ಹಳ್ಳಿ ಹಳ್ಳಿಯಾಗಿನ ಯುವಕರಿಗೆ ಎಷ್ಟು 4 ವರ್ಷ ಏನ್ರಿ, 4 ವರ್ಷ ನೀವು ಮಿಲಿಟರಿ ಒಳಗ ಮುಂದುವರಿದ್ರೆ ಮುಂದುವರಿಬೋದು, ಇಲ್ಲಾಂದ್ರೆ ನಿಮ್ಗೆ ಕನಿಷ್ಠ 25 ಲಕ್ಷ ರೂಪಾಯಿನೋ, 25 ಲಕ್ಷ ರೂಪಾಯಿ ಬರ್ತೈತಲ್ರಿ. ಏನೋ ದೇಶದ ಸಲುವಾಗಿ ಹುತಾತ್ಮ ಆದ್ರೆ 50 ಲಕ್ಷ ರೂಪಾಯಿನೋ ಕೊಡ್ತಾರೆ. ಮುಂದೆ ಆ ಸೈನಿಕ ನಮ್ಮ ಹಳ್ಳಿಗೆ ಬಂದಂದ್ರ ನಮ್ಮ ಊರಿಗೆ ಒಂದು 20 ಮಂದಿ ತಯಾರು ಮಾಡಿಕೊಟ್ಟಂಗ ನರೇಂದ್ರ ಮೋದಿ ಅವರು. ಏನು ಬೇಕಾಗ್ತತಿಲ್ಲ. ಎಲ್ಲಿ ನಮ್ಮ ಜ್ಯೋತಿರ್ಲಿಂಗ ಅದಾವಲ್ಲ, ಅಹಿಲ್ಯಾಬಾಯಿ ಹೋಳ್ಕರ್ ಮೂರ್ತಿ ಕಟ್ ಅದಾವ, ಅವ್ರೆಲ್ಲಾರು ಹೋರಾಟ ಮಾಡಿ ಸಂಘರ್ಷ ಮಾಡಿ, ವೀರಾಣಿ ಕಿತ್ತೂರು ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಎಲ್ಲ ಪುಣ್ಯಾತ್ಮರು ನಮ್ಮನ್ನ ಇವತ್ತ ಈ ದೇಶದಲ್ಲಿ ನಾವೆಲ್ಲ ಉಳಿಲಿಕ್ಕೆ ಕಾರಣದ ಬಂಧುಗಳೇ. ಇವತ್ತು ಈ ಲೋಕಸಭೆ ಚುನಾವಣೆಯಲ್ಲಿ ನಾ ಇಷ್ಟೇ ವಿನಂತಿ ಮಾಡ್ಕೋತೇನೆ, ಕಾಂಗ್ರೆಸ್ನಾಗೂ ಸುದ್ದಿಲ್ಲ, ಅಲ್ಲಿನೂ ಬಹಳಷ್ಟು ಜಗಳದಾವು, ಎಲ್ಲ ಅವರೇ ಆದ್ರೆ ನಮ್ದೇನಪ್ಪ ಕಾಂಗ್ರೆಸ್ನವ್ರು ಅಲ್ಲಾಕತ್ತಾರ. ಈಗ ಬಹುಶಃ ಇಲ್ಲೆಲ್ಲ ಸುಮ್ ಕೂತಾರ ಪಾಪ ಅವ್ರು, ಯಾಕಂದ್ರೆ ಮಾಡ್ಕೊಂಡು ಹೋಗಲಿ ಜೊಲ್ಲೆ ಅವ್ರ ಅಂತ ಹೇಳಿ.
ನಾವು ಈ ಸಲ ಯಾರನ್ನೂ ಟೀಕಾ ಮಾಡೋದಿಲ್ಲ. ಮಾಡುದು ಅಂದ್ರೆ ಮಾಡೋದು ಅದೇ, ಕಾಂಗ್ರೆಸ್ ಮ್ಯಾಗಿನವ್ರು ಅಟ್ಟೆ ಮಾಡೋದಿಲ್ಲ. ರಾಹುಲ್ ಗಾಂಧಿ ಅವ್ರು ಹೇಳ್ತಾರೆ, ಬಟಾಟಿಯಿಂದ ಏನ್ ತೆಗಿತಂತವ, ಯಹಾं से आलू डालने का यहाँ ಇಲ್ಲಿ ಪಾಕಿಸ್ತಾನಕ್ಕೆ ಹೋದ್ರು ನೋಡ್ರಲ್ಲ, ಆ ಎಲ್ಲ ಆಸ್ತಿಗಳು ಎಲ್ಲೇ ಒಂದು ಸಣ್ಣ ಮಸೂತಿ ಇದ್ರು ಅದು ವಕಫತ್ ಡಿಕ್ಲೇರ್ ಆಯ್ತಂದ್ರ 12 ಲಕ್ಷ ಎಕರೆ, ಕರ್ನಾಟಕದಾಗ 56,000 ಎಕರೆ. ಇಲ್ಲೇ ತೇರದಾಳದಾಗ ಮನೆ ಬಂದಿದ್ರು ತೇರದಾಳದವ್ರು. ನಾ ಬಿಜಾಪುರ್ನಾಗ ಒಂದ್ ಎರಡು ಮೂರು ಬಿಡಿಸದೆ ಬಂದಲ್ಲಿ ಬರೀ ಮಕ್ಕಳನ್ನ. 56,000 ಎಕರೆ. ಅದು ಕಾನೂನು ಹೆಂಗೈತೆ ಗೊತ್ತೈತೆ? ಈಗ ನಿಮ್ಮ ಊರಿಗೆ ಬಂದು ಇದು ನಮ್ಮದು ಆಸ್ತಿಪ ಅಂತೇಳಿ ಅವ ಅಂದ್ಬಿಟ್ರೆ ಮುಗಿದೈತಿ ನಿಮ್ಗೆ. ಅಲ್ಲಿ ಸುಪ್ರೀಂ ಕೋರ್ಟ್ನಾಗ ಏನಾಗೋದಿಲ್ಲ, ಅವ್ರದ್ದೇ ಒಂದು ಕೋರ್ಟ್ ಐತಿ. ಯಾವ ತುಡುಗು ಮಾಡಿರ್ತಾನೆ ತುಡುಗನ ಬಳಿ ನ್ಯಾಯ ಬೇಡಕ್ ಹೋಗೋದು. ವಕಫದ ಟ್ರಿಬ್ಯುನಲ್ ಐತಿ, ಅದನ್ನ ಮತ್ತೆ ಜಾರಿ ತಗೊಂಡ್ಬರ್ತೀವಿ ನಾವು ಅವ್ರೆಲ್ಲ ಆಸ್ತಿ ಅದನ್ನ.
माता की, हिंदू धर्म की जय श्री राम.